ಶಿಶು ಹತ್ಯದ ಪಾತಕ ಕಂಜುವ. ಸೋತೇವ್ ನಾವು ಸೋತೇವ್, ನೀ ಗೆದ್ದವ ನೀ ಗೆದ್ದವ. ಸೋತೆವು ನೀ ಗೆದ್ದವ, ಶಿಶು ಹತ್ಯದ ಪಾತಕ ಕೊಂಜುವೆವು, ಪಾತಕ ಕಂಜುವೆವು. ಅದು ಕೊಳೆಂದ ದ್ರೋಣ ಮಹಾಶರ, ಆತುಕೊಳೆಂದ ದ್ರೋಣ ಮಹಾಶರ ರಥವನ್ನು ಸುಗಿದನು. ಅದು ಕೊಳೆಂದ ದ್ರೋಣ ಮಹಾಶರ ರಥವನ್ನು ಸುಗಿದನು.
ತಡೆಯೋ ತಡೆ.
ಗುರುವರ್ಯ ನಮೋ ನಮಃ.
ಸೋತೆವು ಅಭಿಮನ್ಯು, ನಾವು ಸೋತೆವು, ಸೋತೆವು.
ಆಶ್ಚರ್ಯ, ಗುರುಗಳನ್ನು ಇವತ್ತು ಹೀಗೆ ಕಾಣ್ತೀನಿ ಅಂತ ನಾನು ನಿರೀಕ್ಷೆ ಇಟ್ಕೊಂಡಿಲ್ಲ.
ಯಾವುದು? ಹಾ.
ಅನಿರೀಕ್ಷಿತವಾಗಿ ಗುರುಗಳ ದರ್ಶನ ಆಯಿತು, ಅದಕ್ಕೆ ವಂದಿಸಿದೆ.
ಹ್ಮ್ ಹ್ಮ್.
ಸೋತೆವು ಎನ್ನುವ ಧ್ವನಿ ಬಂದಾಗ ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ.
ಯಾಕಯ್ಯ?
ನೀವು ನಿಮ್ಮಂತ ಶ್ರೇಷ್ಠ ಮಾತುಗಾರರನ್ನು ಮಾತಾಡ್ತಾರಂತಾದ್ರೆ ಅದಕ್ಕೆ ಬಹಳ ಅರ್ಥಗರ್ಭಿತವಾಗಿರ್ತದೆ.
ಹ್ಮ್ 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 ಹ್ಮ್.
ಸೋತೆವು, ಯಾವುದಕ್ಕೆ ಸೋತಿರಿ, ಎಲ್ಲಿ ಸೋತಿರಿ, ಹೇಗೆ ಸೋತಿರಿ, ಯಾಕೆ ಸೋತಿರಿ ಅನ್ನೋ ಸ್ಪಷ್ಟೀಕರಣ ಬೇಕು.
ಈ ಕ್ಷಣದಲ್ಲಿ ಯುದ್ಧದಲ್ಲಿಯೂ ನಾವು ಸೋತೆವು.
ಹಾಗಾದ್ರೆ ಯುದ್ಧ ಮುಗೀತು.
ಇಲ್ಲವೇ ಇಲ್ಲ, ಜಯವನ್ನು ಮತ್ತೆ ನಾವು ಸಂಪಾದಿಸಿಕೊಂಡಿದ್ದೇವೆ.
ಓ
ಸವ್ಯಾಪಸವ್ಯವಾಗಿ ಸುತ್ತುತ್ತಿರುವಂತಹ 7 ಸುತ್ತಿನ ಕೋಟೆ, ಇದರಲ್ಲಿರುವಂತಹ ಕಾಲಾಳುಗಳನ್ನೆಲ್ಲರನ್ನು ಸವರುತ್ತಾ ಸವರುತ್ತಾ ಸ್ವಸ್ತಿಕಾಕೃತಿಯ ಮಂಡಲದ ಮಧ್ಯದಲ್ಲಿ ಇರುವಂತಹ ಸೇನಾ ನಾಯಕ ನಮ್ಮಂತಹ ಕೌರವೇಶ್ವರ ಸುತ್ತಮುತ್ತಲಿರುವಂತಹ ಅತಿರಥ ಮಹಾರಥರನ್ನೆಲ್ಲರನ್ನು ಗೆದ್ದು ಯಾವಾತನು ಇರುವಂತಹ ಛತ್ರದ ಮುಖೇನವಾಗಿ ಸೇನಾಧ್ಯಕ್ಷನನ್ನು ವಶೀಕರಗೊಳಿಸುತ್ತಾನೋ ಅಲ್ಲಿಗೆ ಚಕ್ರವ್ಯೂಹದ ಭೇದನೆ ಎನ್ನುವಂಥದ್ದು ಮುಗಿದ ಹಾಗೆ.
ಹಾ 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 ಹೌದು ಹಾ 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 ಅಲ್ವಾ?
ನಮ್ಮವನಂತಹ ಸುಯೋಧನನನ್ನು ನೀನು ಬಂಧಿಸಿದೆ ಎಂದಲ್ಲಿಗೆ ನಾವು ಸೋತೆವು.
ಹಾ ಹಾ ನಿಮ್ಮವರು ಬೊಬ್ಬೆ ಹಾಕ್ತಾ ಇದ್ದಾರೆ.
ಚಕ್ರವ್ಯೂಹವನ್ನು ನೀನು ಭೇದಿಸಿದ್ದು ಸತ್ಯ, ಆದರೆ ಮರುಕ್ಷಣದಲ್ಲಿ ಆ ಸುಯೋಧನನ್ನು ನಾನು ಬಿಡಿಸಿಕೊಂಡಿದ್ದೇನೆ.
ಹಾ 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 ಹೌದು.
ಅಲ್ಲಿಗೆ ನಾವು ಮತ್ತೆ ಗೆದ್ದ ಹಾಗಾಯಿತು.
ಓಹೋ.
ಆದ್ದರಿಂದ ಕ್ಷಣಿಕವಾದಂತಹ ಸೋಲುಂಟಾದದ್ದೇ ಹೊರತು ಶಾಶ್ವತವಂತಹ ಸೋಲಾದದ್ದೇನೂ ಅಲ್ಲ.
ಹಾ ಈ ಗೆಲುವು ನಿಮ್ಮ ಪಾಲಿಗೆ ಶಾಶ್ವತವಲ್ಲ, ಕ್ಷಣಿಕ ಎನ್ನುವುದು ನೆನಪಿರಲಿ ಗುರುಗಳೇ.
ಯುದ್ಧ ಕ್ಷೇತ್ರದಲ್ಲಿ ಮಾತ್ರ ಈ ಹೊತ್ತಿಗೆ ನಾವು ಸೋತದ್ದಲ್ಲ, ಮನಸಾರೆ ಸೋತೆವಯ್ಯ.
ಹಾ ಹೌದಾ?
ಹೌದು, ನಿನ್ನ ತಂದೆಯಾದಂತಹ ಅರ್ಜುನನಿಗೆ ವಿದ್ಯೋಪದೇಶವನ್ನು ಮಾಡಿಕೊಟ್ಟವನು ನಾನೇ.
ಹಾ ಹಾ ನೀವು ಗುರುಗಳು.
ನಾನು ಪಡೆದಿರುವಂತಹ ಅಶ್ವತ್ಥಾಮ ನಿರುದ್ಧ ಲೋಕದಲ್ಲಿ ಧನುರ್ಧರ ಧನಂಜಯನೆನ್ನುವಂತಹ ನೆಗಳತೆಗೆ ಯಾವ ನಿನ್ನ ತಂದೆ ಪಾತ್ರನಾಗಿದ್ದಾನೆಯೋ ಅಂತಹ ಅರ್ಜುನ ಆ ರೀತಿಯಲ್ಲಿ ಧನುರ್ವೇದದಲ್ಲಿ ವಿಖ್ಯಾತಿಯನ್ನು ಹೊಂದಬೇಕು ಅಂತಾದ್ರೆ ನನ್ನ ಪಾತ್ರ ಎನ್ನುವಂಥದ್ದು ಪ್ರಧಾನವಾಗಿರುವಂಥದ್ದು.
ಆ ಆ ಆ ಆ ಖಂಡಿತ.
ಎಳೆಯವನಾಗಿರುವಂತಹ ಹೊತ್ತಿನಲ್ಲಿ ಯಾವ ವಿದ್ಯೋಪದೇಶವನ್ನು ಮಾಡುವಾಗ ಯಾವ ರೀತಿಯಲ್ಲಿ ಕಾಣಿಸಿಕೊಳ್ಳುತ್ತಾ ಇದ್ದನೋ ಅದೇ ರೀತಿ ನೀನು ಕಾಣಿಸಿಕೊಳ್ಳುತ್ತಾ ಇದ್ದೀಯ.
ಆ ಆ ಆ ಆಹಾ ಆ
ಆದ್ದರಿಂದ ನನ್ನ ಪ್ರೀತಿಯ ಶಿಷ್ಯನ ಸುತನು ನೀನಿದ್ದೀಯ.
ಆ ಆ
ನಿನ್ನ ಅಂತಹ ಕರ ಚಮತ್ಕೃತಿಗೆ ನಾವು ಸೋತೆವಯ್ಯ, ಸೋತೆವು.
ಆ ಓಹೋ.
ಅಭಿಮನ್ಯು, ಈ ರಣಕ್ಷೇತ್ರದ ಕುರುಕ್ಷೇತ್ರದ ಯುದ್ಧ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಎಲ್ಲರೂ ಕುರುಕ್ಷೇತ್ರಕ್ಕೆ ಬಂದು ಬಿಡಾರವನ್ನು ಬಿಡದಿಯನ್ನು ಮಾಡುತ್ತಿರುವಂತಹ ಹೊತ್ತಿನಲ್ಲಿ ಹರಿಯುತ್ತಿರುವಂತಹ ಗಂಗಾ ನದಿಗೆ ನಾನು ಹಾಗೂ ಭೀಷ್ಮಾಚಾರ್ಯರು ಸಂಧ್ಯಾವಂದನೆಗೆನ್ನುವ ಹಾಗೆ ಹೋದವರು.
ಆ ಆ ಆ ಓಹೋ.
ನದಿಯ ಆ ಕಡೆಯ ದಡದಲ್ಲಿ ನೀನು ಸ್ನಾನ ಸಂಧ್ಯಾವಂದನಾದಿಗಳನ್ನು ಪೂರೈಸಿಕೊಂಡು ಹೋಗುತ್ತಿರುವಂತಹ ನಿನ್ನ ಬೆನ್ನನ್ನು ಭೀಷ್ಮಾಚಾರ್ಯರು ಕಂಡರು.
ಆ ಆ ಆ
ಯಾರವನು ಎನ್ನುವ ಹಾಗೆ ನನ್ನಲ್ಲಿ ಪ್ರಶ್ನಿಸಿದ್ದರು.
ಆ ಯಾಕೆ?
ಯಾಕೆ ಗೊತ್ತಾ? ಎದೆಗೆ ಅವಚಿಕೊಂಡಿರುವಂತಹ ಆ ಕವಚವನ್ನು ಹಿಂಗಡೆಯಲ್ಲಿ ಭದ್ರವಾಗಿ ಯಾವ ರೀತಿ ಕಟ್ಟುವುದೆನ್ನುವುದು ಸರಿಯಾಗಿ ತಿಳಿದವನಿದ್ದರೆ ಅರ್ಜುನ ಮಾತ್ರ.
ಆ ಆ ಆ ಆ ಆ
ಅಂತಹ ಬೆನ್ನಿನಲ್ಲಿ ಆ ರೀತಿಯಂತಹ ಕಟ್ಟುಗಳನ್ನು ಮತ್ತೆ ಹೊಂದಿಕೊಂಡವನಿದ್ದರೆ ನೀನು ಮಾತ್ರ.
ಆ
ಆದ್ದರಿಂದ ನಿನ್ನ ಬೆನ್ನನ್ನು ಕಂಡಾಗಲೇ ನಾನು ಆಡಿದ್ದೆ, ಅದು ಅರ್ಜುನನ ಸುಕುಮಾರ ಎನ್ನುವ ಹಾಗೆ.
ಆ ಆ ಆ
ನಿನ್ನನ್ನು ಕಂಡವರಲ್ಲ, ನಿನ್ನನ್ನು ಎತ್ತಿ ಆಡಿಸಿದವರಲ್ಲ.
ಆ
ಆದರೆ ಇದೇ ರಣಕ್ಷೇತ್ರದಲ್ಲಿ ಭಾರತ ರತ್ನ ಎನ್ನುವಂತಹ ಬಿರುದನ್ನು ಆ ಭೀಷ್ಮಾಚಾರ್ಯರೇ ನಿನಗೆ ಪಾಲಿಸಿದ್ದಾರೆ.
ಆ ಆ
ನೆನಪುಂಟ ನಿನಗೆ?
ಭಗದತ್ತನನ್ನು ಮಡುವಿ ಅಜ್ಜನ ಎದುರು ಹೋಗಿ ಎದೆ ಸೆಟೆದು ನಿಂತು ತಾತ ಸಂಗರ ಸೂರನಿಂದ ಹೇಳಿದವ ನಾನೇ.
ಹೌದಲ್ಲ?
ಆ
ಹಾಗಾದ್ರೆ ಲೋಕಲೋಕಗಳನ್ನ ಗೆದ್ದು ವಿಜೃಂಭಿಸಿದವನು ರಾವಣ.
ಆ
ಅಂತಹ ರಾವಣನನ್ನು ಗೆದ್ದವ ಶ್ರೀರಾಮ.
ಆ
ಶ್ರೀರಾಮನಿಗೂ ಎದುರಾಗಿ ಹೋದವರು ಪರಶುರಾಮರು.
ಆ
ಅಂತಹ ಪರಶುರಾಮರಿಂದ ಪೂರ್ಣ ವಿದ್ಯೋಪದೇಶವನ್ನು ಹೊಂದಿದವರು ಭೀಷ್ಮಾಚಾರ್ಯರು.
ಆ
ಅಂತಹ ಭೀಷ್ಮಾಚಾರ್ಯರು ನಿಜವಾದಂತಹ ಒಂದು ಬಿರುದನ್ನು ಕೊಟ್ಟದಿದ್ರೆ ಈ ಕುರುಕ್ಷೇತ್ರದ ರಣದಾರುಣಿಯಲ್ಲಿ ಹುಡುಗ ನಿನಗೆ ಮಾತ್ರ, ಇನ್ಯಾರಿಗೂ ಇಲ್ಲ.
ಆ ಆ ಆ ಆ ಆ
ಸಾಕಪ್ಪ ಸಾಕು. ಆದ್ರೆ ಈ ಹೊತ್ತಿಗೆ ಯುದ್ಧಕ್ಕೆ ಎದುರುಮುಖನಾಗಿ ಬಂದಿರುವುದು ಗುರುಗಳು ಎನ್ನುವುದನ್ನು ನೆನಪಿಟ್ಟುಕೋ.
ಹ್ಮ್. ಓಹೋ.
ಉಭಯ ಕುಲ ವಿಲ್ಲೋಜನ ಎನ್ನುವಂತಹ ಯೋಗ್ಯತೆಗೆ ಪಾತ್ರನಾದವನು.
ಸರಿ.
ಅಗ್ರತಃ ಚತುರೋ ವೇದ ಪೃಷ್ಠತಃ ಸ ಶರಧನುಹು ಇದಂ ಕ್ಷಾತ್ರ ಇದಂ ಬ್ರಾಹ್ಮ್ಯ ಶಾಪಾದಪಿ ಶರಾದಪಿ ಎರಡಕ್ಕೂ ಸಮರ್ಥನಾದವನು ನಾನಿದ್ದೇನೆ.
ಆ ಆ ಓಹೋ.
ಶಾಪವನ್ನೂ ಕೊಟ್ಟು ನಿಗ್ರಹಿಸಬಲ್ಲೆ, ಶರದ ಮುಖೇನವಾಗಿಯೂ ನಿಗ್ರಹಿಸಬಲ್ಲೆ.
ಆ ಆ
ನಾನೂ ಪರಶುರಾಮರ ಶಿಷ್ಯನೇ ಇದ್ದೇನೆ.
ಆ ಏನು?
ಆದ್ರೆ ನೆನಪಿಡು ಹುಡುಗ, ನಿನ್ನನ್ನು ನಾನು ಈ ಹೊತ್ತಿಗೆ ಕೊಲ್ಲೋಣ ಅಥವಾ ನಿಗ್ರಹಿಸೋಣ ಎನ್ನುವ ಹಾಗೆ ಮುಂದಾದರೆ ಅನುಕಂಪದ ಅಲೆಗಳು ಅಂತರಂಗದಲ್ಲಿ ಏಳುತ್ತಾ ಉಂಟು ಹುಡುಗ.
ಆ ಆ ಆ ಓ.
ಯಾಕೆ ಗೊತ್ತಾ?
ಆ
ಶಿಶು ಹತ್ಯದ ಭೀತಿಗಂಜುವೆವು.
ಹಾ ಹಾ ಹಾ.
ಸಣ್ಣವನು ನೀನು. ಸಣ್ಣವ ಅಂದ್ರೆ ತೊಟ್ಟಿಲಲ್ಲಿ ಆಡುವಂತ ಮಗು ಅಲ್ಲ, ಅಂಗಳದಲ್ಲಿ ಚಿನ್ನಿದಾಂಡು ಆಡುವಂತ ಸಣ್ಣ ಹುಡುಗನೇನೂ ಅಲ್ಲ.
ಹಾಗೆ ಸಣ್ಣ ಅಂತಾದ್ರೆ ನನ್ನ ಉತ್ತರ ಮೇಲೆ ನಾನು ಅನುಮಾನ ಪಡಬೇಕಾ?
ಚ ಚ ಚ ಅಷ್ಟೆಲ್ಲ ಅನುಮಾನ ಪಡುವಂತಹ ಹಾಗೆ ಆಡಿದ್ದಲ್ಲ.
ಆ
ನಿನ್ನ ಸಣ್ಣತನ, ನಿನ್ನ ದೊಡ್ಡತನ ಒಂದು ಹೆಂಡತಿಗೆ ಗಂಡನಾಗಿ ಹೆಂಡತಿ ಗರ್ಭಿಣಿಯಾಗಿದ್ದಾಳೆ ಎನ್ನುವಷ್ಟಕ್ಕೆ ನಿನ್ನ ದೊಡ್ಡತನ ಅಲ್ಲ ಮಗ.
ಅದು ಹೇಳಿದ್ದಲ್ಲ.
ಅದಕ್ಕಿಂತಲೂ ನಿನ್ನ ದೊಡ್ಡತನ ಎಲ್ಲಿ ಗೊತ್ತಾ?
ಆ
ಧರ್ಮರಾಜ ಚಿಂತಿಸುತ್ತಾ ಇದ್ದ, ನಾನು ರಚಿಸಿರುವಂತಹ ಚಕ್ರವ್ಯೂಹದ ಕೋಟೆಯನ್ನು ಗೆಲ್ಲುವವರು ಯಾರು ಎನ್ನುವ ಹಾಗೆ.
ಆ ಹೌದು.
ಅಂತಹ ಧರ್ಮರಾಜನ ಸಮ್ಮುಖದಲ್ಲಿ ಹೋಗಿ ನೀನು ಆಡಿದ್ಯಂತೆ, ದೊಡ್ಡಪ್ಪ ಚಿಂತಿಸುತ್ತೀಯ ಯಾಕೆ, ನಾನಿದ್ದೇನೆ ಎನ್ನುವ ಹಾಗೆ ಬಾಯಿ ಮಾತಲ್ಲಿ ಹೇಳಿದ್ಯಾ ಮಗು ನೀನು.
ಆ ಆ ಹೌದು. ಆಹಾ.
ಇಂತು ಚಿಂತಿಸುತ್ತಿರುವುದ ಅರಿತಭಿಮನ್ಯು ಮಹಾಂತ ವಿಕ್ರಮದಿ ನಿಂತು ಮುಂಗೈ ಸರಪಳಿಯ ತಿರುಚುತ್ತ.
ಆ ಕೊಂತದಿ ಪಿತಗೆಂದವ ನಾನು.
ಹೌದಾ?
ಆ
ಹಾಗಾದ್ರೆ ಹಿರಿಯರಾದಂತಹ ಧರ್ಮರಾಜನ ಸಮ್ಮುಖದಲ್ಲಿ ಹೋಗಿ ನಿನ್ನ ಕೈಯ ಕಡಗವನ್ನು ತಿರುಚಿಕೊಂಡು ನಾನಿದ್ದೇನಂತ ಎದೆ ಸೆಟೆದು ನಿಲ್ಲುತ್ತಿದ್ದಾದ್ರೆ ನಿನ್ನನ್ನು ಸಣ್ಣ ಹುಡುಗಂತ ತಿಳಿಯುವುದಕ್ಕುಂಟ ಹೇಳು?
ಆ ಆ ಆಹಾ ಆ
ಅಲ್ಲವೇ ಅಲ್ಲ, ನೀನೊಬ್ಬ ಪರಾಕ್ರಮಿ ಎನ್ನುವುದನ್ನು ನಾನು ಮನಗಂಡಿದ್ದೇನೆ.
ಸರಿ.
ಆದ್ರೆ ಶಿಶು ಹತ್ಯಾ ದೋಷ ಬರುವುದು ಎಲ್ಲಿ ಗೊತ್ತಾ?
ಆ ಆ ಆ
ನೀನೇ ಆಡಿದೆ, ನಿನ್ನ ಹೆಂಡತಿಯಾದಂತಹ ಉತ್ತರ ಈ ಹೊತ್ತಿಗೆ ತುಂಬ ಗರ್ಭಿಣಿ ಇದ್ದಾಳೆ ಎನ್ನುವ ಹಾಗೆ.
ಆ ಆ
ಎಲ್ಲಿಯಾದರೂ ನಿನ್ನ ಮರಣದ ವರ್ತಮಾನವನ್ನು ಆ ತರುಣಿ ಕೇಳಿದಳು ಅಂತಾದ್ರೆ, ತನ್ನ ಗರ್ಭವನ್ನು ಹೊಡೆದುಕೊಂಡಳು ಅಂತಾದ್ರೆ, ಎಲ್ಲಿಯಾದ್ರೂ ಗರ್ಭಪಾತವಾಗಿ ಆ ಶಿಶು ಹತ್ಯೆಯಾಗಿ ಹೋಗುತ್ತದೆಯೇನೋ ಎನ್ನುವಂತ ಅಂಜಿಕೆ.
ಆ ಆದ್ರೆ ಹ್ಮ್
ಮಗು, ರಣಕ್ಷೇತ್ರದಲ್ಲಿ ಎಷ್ಟು ಮನೆಯ ಮಕ್ಕಳು ಸಾಯಲಿಲ್ಲ, ಎಷ್ಟು ಜನ ಹೆಣ್ಣು ಮಕ್ಕಳು ತಮ್ಮ ಮಕ್ಕಳನ್ನು ಕಳೆದುಕೊಳ್ಳಿಲ್ಲ ಹೇಳು.
ಏನು? ಸರಿ. ಆ
ಹಾಗಾದ್ರೆ ಯಾವಳೋ ಒಬ್ಬಳು ಹೆಣ್ಣು ತನ್ನ ಮಗುವನ್ನು ಕಳೆದುಕೊಳ್ಳುತ್ತಾಳೆ ಎಂದ ಮಾತ್ರಕ್ಕೆ ಶಿಶು ಹತ್ಯೆದ ದೋಷ ಬರುತ್ತದೆ ಎನ್ನುವ ಹಾಗೆ ಅಂಜುವವನಲ್ಲ.
ಆಹಾ
ನಾಳಿನ ದಿವಸದಲ್ಲಿ ಅಖಂಡವಾದಂತಹ ಈ ಚಕ್ರವರ್ತಿ ಸಿಂಹಾಸನವನ್ನು ಏರುವಂತಹ ಯೋಗ್ಯತೆಗೆ ಪಾತ್ರನಾಗುವಂತ ಚಂದ್ರವಂಶದ ಕುಡಿ ಅಂತ ಹೇಳಿದ್ರೆ ಉಳಿಯುವುದು ಉತ್ತರೆಯ ಸಂತಾನ ಮಾತ್ರ.
ಆ ಆ ಆಹಾ
ಅದು ಉಳಿಯಲಿ ಎನ್ನುವ ಕಾರಣಕ್ಕೋಸ್ಕರವಾಗಿ ಆಡುತ್ತಾ ಇದ್ದೇನೆ.
ಹ್ಮ್
ಸಲ್ಲದು ಈ ಯುದ್ಧ. ಒಂದು ವೇಳೆ ಸಣ್ಣ ಮಗುವಾದಂತ ನೀನು ಮುಂದೆ ಬಂದೆ ಅಂತಾದ್ರೆ ನಿನ್ನನ್ನು ನಿಗ್ರಹಿಸುವುದು ನನಗೆ ಏತರದ ಕಾರ್ಯವೂ ಅಲ್ಲ.
ಆದ್ರೆ ಆ
ಬೇಡ ಮಗನೇ, ಸಣ್ಣ ಹುಡುಗ, ನನ್ನಂತಹ ಹಿರಿಯನ ಸಮ್ಮುಖದಲ್ಲಿ ಎಲ್ಲಾ ದೃಷ್ಟಿಯಲ್ಲೂ ವಯಸ್ಸಿನಿಂದ, ಕಾರ್ಯಚಟುವಟಿಕೆಯಿಂದ, ಯುದ್ಧ ಕೌಶಲತೆಯಿಂದ ಮಾತ್ರವೇ ಅಲ್ಲ ವಯೋಮಾನದಿಂದ ನೀನು ಸಣ್ಣವನಿದ್ದೀಯಾ.
ಆ ಸರಿ. ಹೌದು ಗುರುಗಳೇ,
ಬೇಡ ಮಗು, ಹಿಂದೆ ಹೋಗು, ಹಿಂದೆ ಹೋಗು.
ಸಣ್ಣವ ನಾನು, ಸಣ್ಣವರು ದೊಡ್ಡ ಕಾರ್ಯ ಮಾಡ್ಲಿಲ್ವಾ?
ಏನು ಮಾಡಿದ್ದಾರಪ್ಪ ಹೇಳು.
ನೆನಪು ಮಾಡಬೇಕಾ? ಶಿಶುತನದಲ್ಲಿ ಶಂಬರನೆಂಬ
ಅಸುಗೊಳ್ಳನ ನರನ ದಿಮಿದದಿರದೆ ಶಿಶುತನದಲ್ಲಿ ಶಿಶುತನದಲ್ಲಿ ಶಿಶುತನ ಶಿಶುತನ ಶಿಶುತನದಲ್ಲಿ ಶಂಭರನೆಂಬ ಸುರನ ಅಸುಗೊಳ್ಳನ ಸ್ಮರಣ ಅಸುಗೊಳ್ಳನ ಸ್ಮರಣ. ಶಶಿಧರ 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 ಸುತಗುವ ತಾರಕ ದೈತ್ಯನ ಉಸಿರನ್ನು ತೊಲಗಿಸನೆ. ಶಶಿಧರ ಸುತಗುವ ತಾರಕ ದೈತ್ಯನ ಉಸಿರನ್ನು ತೊಲಗಿಸನೆ, ಅವ ಉಸಿರನ್ನು ತೊಲಗಿಸನೆ. ಶಶಿಧರ ಸುತಗುವ ತಾರಕ ಉಸಿರನ್ನು ತೊಲಗಿಸನೆ.
ಗುರುವರಿಯ ಪರಮ ಗುರುಗಳು ನೀವು. ನನ್ನ ಅಪ್ಪನಿಗೆ ನೀವು ಗುರು ಇದ್ದೀರಿ, ಸಾತ್ಯಕಿ ನನ್ನ ಅಪ್ಪ ಗುರು ಇದ್ದಾನೆ, ಸಾತ್ಯಕಿಯ ಶಿಷ್ಯ ನಾನಿದ್ದೇನೆ. ನನ್ನ ಅಪ್ಪನು ನನಗೆ ಗುರುಗಳಿದ್ದಾನೆ, ಲೋಕದೊಡೆಯ ಗೋಪಾಲ ನನಗೆ ಗುರು ಇದ್ದಾನೆ.
ಇರಲಿ,
ನಿಮ್ಮಂತರ ಮುಂದೆ ನಿಂತಿದ್ದೇನೆ ಎಂಬುದು ನನ್ನ ಭಾಗ್ಯ ಎಂದಾಗಿ ಭಾವಿಸ್ತೇನೆ.
ಸರಿ.
ಗುರುಗಳೇ, ಈ ದೊಡ್ಡವರೆಲ್ಲ ಸಣ್ಣ ಸಣ್ಣ ಕಾರ್ಯ ಮಾಡಲಿಲ್ಲ.
ದೊಡ್ಡವರು ಸಣ್ಣ ಕಾರ್ಯವನ್ನು ಮಾಡಬಾರದು, ಮಾಡಬಾರದೆಂದೇನೂ ಇಲ್ಲ.
ಹಾ, ಹಾಗಾದ್ರೆ ಸಣ್ಣವರು ಬಹುದೊಡ್ಡ ದೊಡ್ಡ ದೊಡ್ಡ ಕಾರ್ಯ ಮಾಡಲಿಲ್ಲ.
ಯಾವುದು?
ಶಿಶುತನದಲ್ಲಿ ಶಂಬರನೆಂಬ ಅಸುರನು ಹಸುಗೊಲ್ಲನೆ ಸ್ಮರನು ಸ್ಮರನು.
ಅಲ್ಲ, ಶಂಬರಾಸುರ ಶಿಶುವ, ಮತ್ತೆ ಶಿಶುತನದಲ್ಲಿ ಶಂಬರಾಸುರ
ಆಹಾ, ಅವ ಶಿಶು ಅಂತ ಮೂರು ಲೋಕ ಬೆದರಿಸ್ತೀನಿ ಆತ.
ಅಲ್ಲ, ಶಿಶುತನದಲ್ಲಿ ಶಂಬರ ಅಸುರ ಅಂತ ನಿಲ್ಲಿಸಿದೆ ಅಲ್ಲ.
ಶಿಶುತನದಲ್ಲಿ ಶಂಬರನೆಂಬ ಅಸುರನು ಹಾಗೆ ಹೇಳಿದ್ದ.
ಹಾ ಹ್ಮ್ ಹ್ಮ್ ಹ್ಮ್
ಹಿಂದೊಮ್ಮೆ ಹೊರಬಲದಿಂದ ಉಬ್ಬಿದ, ದೇಹಬಲದಿಂದ ಕೊಬ್ಬಿ ಲೋಕ ಮೂರನ್ನು ತನ್ನಕ್ಷಿಯಲ್ಲಿಟ್ಟುಕೊಂಡು ಹೋರಾಡ್ತಾ ಇದ್ದವ, ಮೆರೆದಾಡ್ತಿದ್ದವ ದುಷ್ಟ ದಾನವ ಶಂಬರಾಸುರ. ಅವನನ್ನು ನನ್ನ ಮಾವನ ಮಗ ಮನ್ಮಥ ಮಾರ ಅವು ಕೊಂದಿಲ್ಲ.
ಕೊಂದಿದ್ದಾನೆ,
ಮಾತ್ರ ಅಲ್ಲ, 6 ಮತ್ತೊಂದನ ದಿನದಲ್ಲಿ ಘೋರ ದೈತ್ಯನ ಶಿರವನರಿದ ಮಯೂರ ವಾಹನ ನಮಗೆ ಸಕಲ ಇಷ್ಟಾರ್ಥ ಸಂಪದವ ಪರಮ ಭಾಗವತ ಹೇಳ್ತಾರೆ. ಷಡಾನನ ತನ್ನ ಎಳೆವರಿಯದಲ್ಲೇ ಲೋಕಕಂಟಕನಾದ ತಾರಕನನ್ನು ಕೊಲ್ಲಿಲ್ವೋ?
ಕೊಂದಿದ್ದಾರೆ.
ಆತ ಸಣ್ಣವನಿದ್ದಾಗಲೇ ಮಾಡಿಲ್ವೋ?
ಸಣ್ಣವನೇ.
ಮಾತ್ರ ಅಲ್ಲ, ದುಷ್ಟ ಕಂಸ ದುಷ್ಟನಾಗಿದ್ದ ದೌಷ್ಟ್ಯತನವನ್ನು ಪ್ರವೃತ್ತಿಗೆ ಮಾಡಿಕೊಂಡು ತಂದೆ ತಾಯಿಗಳನ್ನು ಸೆರೆಯಲ್ಲಿಟ್ಟಂತ ದುರಾತ್ಮನಾಗಿದ್ದ. ಮಾವ ಎನ್ನುವ ಮಮತೆಯ ಕಟ್ಟೆಯನ್ನು ಕಡಿದೊಗೆದು ನನ್ನ ಮಾವ ಗೋಪಾಲನೇ ದುಷ್ಟ ಕಂಸನನ್ನು ಕೊಲ್ಲಿಲ್ಲ.
ಕೊಂದಿದ್ದಾನೆ.
ಮತ್ತೆ ಹಾಗಿರುವಾಗ ಅವರೆಲ್ಲ ಸ್ಫೂರ್ತಿಯ ಮೂರ್ತಿಗಳು ಗುರುದೇವ. ಅವರ ಆದರ್ಶ ಅನುಸರಿಸ್ತೆ ಅಂತ ಹೇಳುವುದಿಲ್ಲ, ಅನುಸರಣೀಯವಾಗಿಟ್ಟುಕೊಂಡು ಸಾಧನೆಯ ಪಥದಲ್ಲಿ ಯಶಸ್ವಿನತ್ತ ನಾವು ಮುಖ ಮಾಡಿ ಹೊರಟ್ರೆ ಅಪರಾಧ ಉಂಟೆ ಹಿರಿಯರೇ.
ಮಗು, ನೀನು ತಪ್ಪಿದ್ದೇ ಅಲ್ಲಿ.
ಓ, ಹೇಗೆ?
ಕೇವಲ ಕಥೆಯ ಮೇಲ್ನೋಟವನ್ನಲ್ಲ ಮಗು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು.
ಆ
ಆ ಕಥೆಯನ್ನು ತಿಳಿದುಕೊಂಡು ಸ್ಫೂರ್ತಿ ಉಕ್ಕಿದರೆ ಅಪರಾಧವೇನೂ ಅಲ್ಲ, ಆದ್ರೆ ನಿಜವೇನೆನ್ನುವುದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು.
ಮತ್ತೆ ಹೇಗೆ?
ಶಂಬರಾಸುರನನ್ನು ಮನ್ಮಥ ಎಳೆವರೆಯದಲ್ಲೇ ಕೊಂದು ಕಳೆದಿದ್ದಾನೆ.
ಆ ಆ
ಆ ಶಂಬರಾಸುರನಿಗೆ ವರ ಇದ್ದದ್ದು ಹೇಗಪ್ಪ?
ಹೇಗೆ? ಹರಗಿರಿಜೆಯಿಂದಲೇ.
ಅಲ್ಲಲ್ಲ, ಅದು ತಾರಕಾಸುರನಿಗೆ ಅವಸರ ಮಾಡಬೇಡ.
ಹ ಹ್ಮ್ ಆ
ಶಂಬರಾಸುರನಿಗೆ ವರವಿದ್ದದ್ದೇ ಕೃಷ್ಣಸುತನಿಂದ ತನ್ನ ಪಾಲಿಗೆ ಮರಣ ಎನ್ನುವುದನ್ನು ತಿಳಿದು ಶಿಶುವಾಗಿರುವಂತಹ ಆ ಮನ್ಮಥನನ್ನು ಅಪಹರಿಸಿಕೊಂಡು ಹೋದವನು ಶಂಬರಾಸುರ.
ಹೌದು. ಆ ಆ ಹೌದು
ಪಾಚಕನ ವೃತ್ತಿಯಲ್ಲಿರುವಂತಹ ರತಿದೇವಿಯ ಕೈಯಲ್ಲೇ ಕೊಟ್ಟದ್ದು.
ಹೌದು.
ಅಂತಹ ಮಗುವನ್ನು ಆ ರತಿಯೇ ಸಾಕಿದಳು, ಸಲಹಿದಳು.
ಆ ಆ
ರತಿದೇವಿ ಆ ಬಳಿಕ ವರ್ತಮಾನವನ್ನು ಮನ್ಮಥನಿಗೆ ತಿಳಿಸುವುದರ ಮೂಲಕವಾಗಿ ಮನ್ಮಥ ಶಂಬರಾಸುರನನ್ನು ಕೊಂದು ಕಳೆದ.
ಆ ಆ
ಹಾಗಾದ್ರೆ ಮನ್ಮಥನ ಜನನವಾದದ್ದು ಯಾಕಾಗಿ?
ಆ
ಶಂಬರಾಸುರನ ವಧಾ ನಿಮಿತ್ತವಾಗಿ. ಆಮೇಲೆ 6 ಮತ್ತೊಂದನೆಯ ದಿನದಲ್ಲಿ 7ನೆಯ ದಿವಸಕ್ಕೆ ತಾರಕಾಸುರನನ್ನು ಷಣ್ಮುಖ ಕೊಂದು ಕಳೆದಿದ್ದಾನೆ.
ಆ ಆ ಆ
ಆ ತಾರಕಾಸುರನಿಗೆ ವರ ಇರುವುದೇನಪ್ಪ?
ಹರಗಿರಿಜೆಯಿಂದ ಹುಟ್ಟಿದ ಮಕ್ಕಳಿಂದ ನನಗೆ ಸಾವು
ಹೌದಾ? ಹಾಗಾದ್ರೆ ಒಂದು ಕಾಲದಲ್ಲಿ ನಕ್ಕನ ತಾರಕನು ಸತಿ ಇಲ್ಲದಿರುವ ಈಶಂಗೆ ಮಕ್ಕಳಾಗುವುದಕ್ಕುಂಟೆ?
ಉಂಟೆ.
ಆತ ವರ ಪಡೆದದ್ದೇ ಹಾಗೆ.
ಆ
ದಾಕ್ಷಾಯಿಣಿಯು ದಹನವಾಗಿ ಹೋದ ಬಳಿಕ, ಶಿವನು ಸ್ಥಾಣುವಾಗಿ ತಪಸ್ಸಿಗೆ ಕುಳಿತ ಬಳಿಕ ಹರಗಿರಿಜೆಯರು ಒಂದಾಗುವುದಿಲ್ಲ, ನನಗೆ ಮರಣ ಪ್ರಾಪ್ತಿಯಾಗುವುದಿಲ್ಲ ಎನ್ನುವ ಕಾರಣಕ್ಕೋಸ್ಕರವಾಗಿ ಅಂತಹ ಒಂದು ವರವನ್ನು ಪಡೆದವನು.
ಆ ಆ ಆ ಆ ಹ್ಮ್
ಆದ್ದರಿಂದಲೇ ಆ ಬಳಿಕ ದೇವತೆಗಳೆಲ್ಲರೂ ಜೊತೆಗೂಡಿಕೊಂಡು ಹರಗಿರಿಜೆಯರನ್ನು ಜೊತೆಗೂಡಿಸಿ ಹುಟ್ಟಿರುವಂತಹ ಸಂತಾನ ಯಾಕಾಗಿ?
ಹ್ಮ್ ಹ್ಮ್
ಆ ತಾರಕಾಸುರನ್ನು ಕೊಲ್ಲುವುದಕ್ಕೋಸ್ಕರವಾಗಿ ಇವನು ಹುಟ್ಟಿಕೊಂಡವನು.
ಆ
ಹೌದಾ? ಆದ್ದರಿಂದ ಅಲ್ಲಿ ಇವನ ಪೌರುಷ ಬೇಕಾಗಿಲ್ಲ. ಮತ್ತೆ ಅವರು ದೈವಾಂಶ ಸಂಭೂತರಿದ್ದಾರೆ ಕಂದ. ಹೇಳಿದೆಯಲ್ಲ, ಶ್ರೀಕೃಷ್ಣ ಕೊಂದಿದ್ದಾನೆ ಕಂಸನನ್ನು.
ಆ
ಕೃಷ್ಣ ಕೊಂದದ್ದು ಶಿಶುತನದಲ್ಲೇನು ಅಲ್ಲ, ಬಾಲಕ ವೃತ್ತಿಯಲ್ಲಿರುವಂತಹ ಹೊತ್ತಿನಲ್ಲಿ ಕೊಂದು ಕಳೆದಿದ್ದಾನೆ.
ಆ
ಕೃಷ್ಣನೇ ಆಡಿಕೊಂಡಿದ್ದಾನೆ, ದುಷ್ಟ ನಿಗ್ರಹಕ್ಕೋಸ್ಕರವಾಗಿ ಬಂದಿದ್ದೇನೆ, ಅವತಾರವನ್ನು ಎತ್ತಿಕೊಂಡು ಬಂದಿದ್ದೇನೆ ಎನ್ನುವ ಹಾಗೆ ಆಡಿಕೊಂಡಿದ್ದಾನೆ. ಕೃಷ್ಣನಷ್ಟು ದೈವತ್ವಕ್ಕೆ ನಿನಗೆ ಇರ್ಲಿಕ್ಕಾಗುತ್ತದ ಮಗು?
ಖಂಡಿತ ಇಲ್ಲ.
ಅಲ್ಲ, ನನ್ನನ್ನು ಕೊಲ್ಲಿಕ್ಕೆ ನೀನು ಹುಟ್ಟಿದವನೋ?
ಹಾಗಂತ ಸೋಲಿಸಬಾರ್ದು ಅಂತೇನಿಲ್ವಲ್ಲ?
ಆ ಸೋಲಿಸಬಹುದು, ಸೋಲಿಸುವುದಕ್ಕೂ ಆಗಲಾರದು ಅಂತ ಹೇಳಿದ್ ಯಾಕೆ?
ಹಾ, ಯಾಕೆ?
ಸೋಲಿಸಲೇಬಾರದೆಂದೇನೂ ಇಲ್ಲ, ನಿನ್ನನ್ನು ನಾನು ಗೆಲ್ಲಬಾರದೆಂದೇನೂ ಇಲ್ಲ.
ಇಲ್ಲ, ಹಾಗೇನು ಇಲ್ಲ.
ಆ ಸೋಲಿಸುವುದಕ್ಕಾಗುವುದಿಲ್ಲ ಅಂತ ಹೇಳುವುದಕ್ಕೆ ನನ್ನ ಅಂತಹ ಈ ವೃತ್ತಿಯಲ್ಲಿರುವಂತಹ ಅನುಭವ ನಿನ್ನ ತಂದೆಗೆ ಹೇಳಿಕೊಟ್ಟವನು ನಾನಿದ್ದೇನೆ.
ಆ ಆ ಆ
ಅಂತಿರುವಾಗ ನನ್ನನ್ನು ಸೋಲಿಸುವುದು ಸುಲಭ ಸಾಧ್ಯವಾದುದಲ್ಲ ಎನ್ನುವ ಹಾಗೆ ಹೇಳಿದ್ದು. ಮತ್ತೆ ನನ್ನನ್ನು ಕೊಲ್ಲುವುದಕ್ಕಾಗಿ ನಿಮ್ಮ ಪಕ್ಷದಲ್ಲಿ ನಿಮ್ಮ ಸೇನಾಧಿಪತಿಯಾದ ದೃಷ್ಟದ್ಯುಮ್ನ ಇದ್ದಾನೆ, ಅವ ಹುಟ್ಟಿದ್ದೇ ನನ್ನ ವಧೆಗೋಸ್ಕರವಾಗಿ.
ಹೌದು. ಆ
ನೋಡೋಣ, ಇದು ತನಕ ನನ್ನ ಎದುರಿಗೆ ಸಿಕ್ಕಿದವನಲ್ಲ, ಬರಲಿ ನನ್ನ ಸಮ್ಮುಖದಲ್ಲಿ, ನಾನು ನೈಷ್ಠಿಕವಾಗಿ ನಿಂತೆ ಅಂತಾದ್ರೆ ಅವ ಏನು ಮಾಡ್ತಾನೆ ಎನ್ನುವ ಹಾಗೆ ನಾನು ನೋಡಿಕೊಳ್ಳುತ್ತೇನೆ.
ಆ ಆ ಗುರುವರ್ಯ, ಸಿಂಹರಾಜನಿಗೆ ಮೃಗ ಭೇಟಿ ಆಡೋದಕ್ಕೆ ಹೇಳಿಕೊಡ್ಬೇಕಾದ ಅಗತ್ಯ ಇಲ್ಲ.
ಏನು ಇಲ್ಲ,
ಮೊರೆ ಸಿಂಹನಿಗೂ ಎದುರು ಬಂದಂತ ಕುರಿ ಹಿಂಡುಗಳನ್ನು ನಿಗ್ರಹಿಸುವುದಕ್ಕೆ ಹೀಗೆ ಮಾಡುವಂತ ಪಾಠ ಹೇಳಿಕೊಡ್ಬೇಕಾದ ಅಗತ್ಯ ಇಲ್ಲ.
ಇಲ್ಲ,
ಎದೆ ಸೆಟೆದು ನಿಂತು ಹೆಜ್ಜೆಯನ್ನು ಮುಂದಿಟ್ಟು ಕಣ್ಣ ದೃಷ್ಟಿಯಿಂದ ನೇರ ನೋಟವನ್ನು ನೋಡಿ ತನ್ನ ಕುಂಭಸ್ಥಳಕ್ಕೆ ಜಿಗಿಯುವುದರ ಮೂಲಕ ಕುಂಭಸ್ಥಳವನ್ನು ಭೇದಿಸುವ ಶಕ್ತಿ ಸಾಮರ್ಥ್ಯ ಹರಿಗುಂಟು, ನೆನಪಿರಲಿ.
ಇರಲಿ ಕಂದ.
ಆ
ಹಾಗಾದ್ರೆ ಅಂತಹ ಸಾಮರ್ಥ್ಯವನ್ನು ಹೊಂದಿದವನು ಅರ್ಜುನ.
ಆ
ಅವನ ಮಗನಾಗಿ ನೀನು ಸಿಂಹ ಕಿಶೋರನಾಗುತ್ತೀಯ.
ಆ
ನಾನು ಮದಗಜವಾದರೆ ಮಾತ್ರ ತಾನೇ ನನ್ನ ಕುಂಭಸ್ಥಳವನ್ನು ಭೇದಿಸುವುದು.
ಆ
ಎಂತಹ ಸಿಂಹವೇ ಆಗಿರಲಿ ಮಗು, ಒಮ್ಮೊಮ್ಮೆ ಬಲೆಗೆ ಬಿದ್ದು ಬಿಡುತ್ತದೆ, ಗೊತ್ತುಂಟ ನಿನಗೆ?
ಆ ಅಲ್ಲ,
ಅಂತಹ ಬಲೆ ಬೀಳಿಸುವಂತಹ ದೊಡ್ಡ ಕಿರಾತಕ ನಾನು.
ಈ ಕಿರಾತಕ ಬಹಳ ಅಜ್ಜನಾಗಿದ್ದಾನೆ ಎನ್ನುವುದು ಕಿರಾತಕನಿಗೆ ನೆನಪಿರಲಿ.
ಆ ನೆನಪಿಟ್ಟುಕೋ, ಅಜ್ಜನಾದಂತಹ ಹೊತ್ತಿನಲ್ಲಿ ವೃದ್ಧರನ್ನು ಹೀಯಾಳಿಸುವುದಕ್ಕೆ ಹೋಗಬೇಡಿ.
ಆ ಖಂಡಿತ ಇಲ್ಲ.
ವೃದ್ಧರಾದಾಗ ಉಳಿದ ದೇಹದ ಎಲ್ಲಾ ಅವಯವಗಳು ಶಿಥಿಲವಾಗುತ್ತಾ ಹೋಗುವಂಥದ್ದು, ಬುದ್ಧಿ ಪಕ್ವವಾಗುತ್ತಾ ಹೋಗುವಂಥದ್ದು.
ಆ ಆ ಆ
ಆದ್ದರಿಂದಲೇ ಮಗನೇ, ಹಳೆಯ ನ್ಯಾಯಾಧೀಶರಿಗೆ ನ್ಯಾಯಾಲಯದಲ್ಲಿ ಹೆಚ್ಚು ಬೆಲೆ ಗೊತ್ತುಂಟ ನಿನಗೆ? ಯಾಕೆ? ಅವರ ಬುದ್ಧಿ ಚಮತ್ಕತೆ ಅಷ್ಟು ಉಂಟು ಎನ್ನುವ ಹಾಗೆ. ಅಲ್ಲದೆ ಇದ್ದರೆ ಈ ಚಕ್ರವ್ಯೂಹವನ್ನು ರಚನೆ ನಾನು ಮಾಡುವುದಕ್ಕಿಂತ ಹೇಳು.
ಖಂಡಿತ.
ಹಾಗಾದ್ರೆ ಧರ್ಮರಾಜನನ್ನು ಸೆರೆ ಹಿಡಿಯಬೇಕು ಎನ್ನುವ ಕಾರಣಕ್ಕೋಸ್ಕರವಾಗಿಯೇ ಚಕ್ರವ್ಯೂಹದ ರಚನೆಯನ್ನು ಮಾಡಿದ್ದು. ಆ ಕಡೆಯಿಂದ ಬಂದಿದ್ದಾರೆ ಸಮಶಪ್ತಕರು, ಹೌದಾ? ಅವರಲ್ಲಿ ನಿನ್ನ ತಂದೆಯನ್ನು ಆ ಕಡೆಗೆ ಕಳಿಸಿಕೊಟ್ಟಿದ್ದೇವೆ. ಏನು ಚಕ್ರವ್ಯೂಹದ ಕೋಟೆಯನ್ನು ಗೆಲ್ಲುವವರು ಯಾರು, ಮುರಿಯುವವರು ಯಾರು, ನಿಮ್ಮ ಪಕ್ಷದಲ್ಲಿ ಎಷ್ಟು ಜನರಿದ್ದಾರೆ ಅಂತ ನನಗೆ ಗೊತ್ತಿಲ್ವಾ?
ಆ ಖಂಡಿತ.
ಒಬ್ಬಾತನಿದ್ದರೆ ಕೃಷ್ಣ, ಇನ್ನೊಬ್ಬನಿದ್ದರೆ ಬಲರಾಮ, ತಪ್ಪಿದರೆ ಅರ್ಜುನ.
ಆ ಆ ಆ
ಹಾಗಾದ್ರೆ ಅವರು ಮೂವರು ಬರದ ಹಾಗೆ ನಿರ್ಮಾಣ ಮಾಡಿಕೊಂಡು ಇಂತಹ ಒಂದು ಚಕ್ರವ್ಯೂಹದ ಒಂದು ಬಲೆಯನ್ನು ರಚಿಸಿದ್ದೇನಂತಂದ್ರೆ ನಾನೆಷ್ಟು ದೊಡ್ಡ ಕಿರಾತ ಎನ್ನುವುದನ್ನು ಯೋಚನೆ ಮಾಡಿಕೊಂಡು ನೋಡು ನೀನು.
ಆ ಅಲ್ಲ, ಅದಕ್ಕಾಗಿ ಅಲ್ಲ ಈ ಹಳೆ ತಲೆ ಬೇಕು ಅಂತ ಕೌರವ ಎಷ್ಟೇ ಕಷ್ಟ ಆದ್ರೂ ಇಲ್ಲೇ ಇಟ್ಟುಕೊಂಡಿದ್ದು.
ಅವ ಇಟ್ಟುಕೊಂಡದಕ್ಕಿಂತಲೂ ನಾವು ಇದ್ದೇವೆ
ಬೇಕು ಬೇಕಾದ ವ್ಯವಸ್ಥೆ ಸುಮ್ಮನೆ ಮಾಡ್ಕೊಡ್ತಾನ ಆತ.
ಅಲ್ವೇ ಅವ ಮಾಡಿಕೊಟ್ಟದ್ದಲ್ಲ, ಅವನ ಅಪ್ಪಂದಿರು ಮಾಡಿಕೊಟ್ಟದ್ದು, ಭೀಷ್ಮಾಚಾರ್ಯರು ಮಾಡಿಕೊಟ್ಟದ್ದು.
ಹಾ ಹಾ ಹಾ
ಏನು ಮಾಡೋಣ ಕಂದ ಹೇಳುತ್ತಿ ನೀನು?
ಹಾ
ಹಾಗಾದ್ರೆ ನಿನ್ನನ್ನು ನಿಗ್ರಹಿಸುವಲ್ಲಿ ನನಗುಂಟಾಗುತ್ತಿರುವಂತಹ ಸಂಕಟವನ್ನು ಆಲೋಚನೆ ಮಾಡು.
ಏನು?
ಒಂದು ಸಮಯದಲ್ಲಿ ನಿನಗಿಂತಲೂ ಎಳೆಯ ಶಿಶುವಾಗಿರುವಂತಹ ನನ್ನ ಮಗ ಅಶ್ವತ್ಥಾಮನನ್ನು ಕರೆದುಕೊಂಡು ಕಡು ದರಿದ್ರನಾಗಿ ಬಡವನಾಗಿ ಹಸ್ತಿನಾವತಿಯನ್ನು ಸೇರಿಕೊಂಡವನು ನಾನು.
ಆ ಆ ಆ
ನನ್ನ ಮಗನಿಗೆ ಕುಡಿಯುವುದಕ್ಕೆ ಒಂದು ತೊಟ್ಟು ಹಾಲಿಲ್ಲ ಎನ್ನುವ ಹಾಗೆ ಅದೇ ಈ ಹಸ್ತಿನಾವತಿಯ ಅರಮನೆ ನನ್ನ ಕಂದನಿಗೆ ಬೇಕಾದಷ್ಟು ಹಾಲನ್ನು ಕೊಟ್ಟು ನನ್ನ ಮಗು ಸುಪುಷ್ಟವಾಗಿ ಬೆಳೆಯುವಂತೆ ಮಾಡಿತು.
ಆ ಆ ಆ ಆ
ಇದೇ ಮನೆ ನನಗೆ ಆಶ್ರಯ ಕೊಟ್ಟಿತು ಕಂದ.
ಹ್ಮ್ ಆ
ಆದ್ರೆ ಇದೇ ಮನೆಯಲ್ಲಿ ಇದ್ದುಕೊಂಡು ಇದೇ ಮನೆಯ ಹಾಲುಂಡು ಬೆಳೆದಂತಹ ಮಕ್ಕಳನ್ನು ಕೊಲ್ಲುವುದಕ್ಕೆ ಇದೇ ದ್ರೋಣ ಮುಂದಾಗಿದ್ದಾನಂತಾದ್ರೆ ನನ್ನ ಸ್ಥಿತಿಯನ್ನು ಯೋಚನೆ ಮಾಡು.
ಹಾ ಯಾಕೆ?
ಆದ್ರೆ ನಿಂತಿದ್ದೇನೆ ಯಾಕೆ ಗೊತ್ತಾ? ಯಾವ ನನ್ನ ಮಗನ ಉಳಿಯುವಿಕೆಗೆ ಬೆಳವಣಿಗೆಗೆ ಪೂರಕವಂತ ಈ ಮನೆಯ ಮಕ್ಕಳನ್ನೇ ಕೊಲ್ಲುವುದಕ್ಕೂ ಈ ದ್ರೋಣ ಮುಂದಾಗಿದ್ದಾನಂತಾದ್ರೆ ಅನ್ನದ ಋಣ ಮಗನೇ, ಅನ್ನದ ಋಣ ಇರುವ ತನಕ ಹೋರಾಡುತ್ತೇನೆ, ಅದಕ್ಕಿಂತ ಹೆಚ್ಚಿನದ್ದೇನೂ ಇಲ್ಲ.
ಹಾ
ಬೇಡ ನಿನಗೆ, ಹೊರಟು ಹೋಗು.
ಅನ್ನದ ಋಣಕ್ಕಾಗಿ ನೀವು ಹೋರಾಡ್ತೀರಂತಾದ್ರೆ ಚಂದ್ರ ವಂಶದ ವಂಶವಲ್ಲರಿಗಾಗಿ ಈ ನಾಡಿನ ಕೀರ್ತಿ ಸೌರವ ಉಳಿಸುವರೆ ಬೆಳೆಸುವರೆ ಪಾರ್ಥನ ಕ್ಷತ್ರಿಯ ಮಗನಾಗಿ ವೀರತ್ವದಿಂದ ಹೋರಾಡ್ತೇನೆ.
ಸಾಯುವ ಕಾಲಕ್ಕೆ ಮದ್ದು ಪಥ್ಯವಾಗುವುದಿಲ್ಲ, ಕೆಡುವ ಕಾಲಕ್ಕೆ ಬುದ್ಧಿ ಬರುವುದಿಲ್ಲ.
ಗುರುಗಳ ಕೈಗೆ ನೋವಾಯ್ತಾ? ಶಿಶು ತನ್ನ ಕಲಿಸನು ವದನೆಂಬ ಚುರನ
ಅಸುಗೊಳ್ಳನೆ ಸ್ವರನು
ಶಶಿಲವೆಂಬುದಕ್ಕೂ
ಉಸಿರನು ತೊಲಗಿಸನೆ.
ಗುರುಗಳೇ, ಕೈಗೆ ನೋವಾಯ್ತಾ? ಯಾಕೆ ಬೇಕು ಸ್ವಾಮಿ ಇಷ್ಟೆಲ್ಲ ಹೊತ್ಕೊಳ್ಳುವುದು? ಅಲ್ಲ, ಯಾರು ಉಪಕಾರಕ್ಕಾಗಿ ನೀವು ಇಷ್ಟೆಲ್ಲ ಹೊತ್ಕೊಳ್ಳುವುದು? ನೀವು ಮಾಡ್ಬೇಕಾದ್ದೇನು ಎನ್ನುವುದನ್ನು ತಲೆಯಲ್ಲಿಟ್ಟುಕೊಂಡು ಅಷ್ಟನ್ನೇ ಮಾಡ್ಕೊಂಡಿದ್ರೆ ಇವತ್ತು ತಲೆ ತಗ್ಗಿಸಿ ಕೆಳಗೆ ತಲೆ ಕೆಳಗೆ ಹಾಕ್ಬೇಕಾದ ಪರಿಸ್ಥಿತಿ ಇತ್ತ? ನೀವು ಹೇಗಿರ್ಬೇಕು ಹಾಗಿದ್ರೆ ಚಂದ. ಇನ್ನು ಮುಂದೆ ಈ ವ್ಯವಹಾರಕ್ಕೊಂದು ಕೈ ಹಾಕ್ಲಿಕ್ಕೆ ಹೋಗ್ಬೇಡಿ. ಇಲ್ಲದೆ ಹೋದ್ರೆ ಎಲ್ಲ ಕುಟೀರವನ್ನು ನಿರ್ಮಾಣ ಮಾಡಿಕೊಂಡು ಸಾವಿರಾರು ಶಿಷ್ಯಗಣಗಳಿಗೆ ವಿದ್ಯೆಯನ್ನು ಹೇಳಿಕೊಡುವುದನ್ನು ಬಿಟ್ಟು ಕೈಯಲ್ಲಿ ಕೈಯುಧವನ್ನು ಧರಿಸಿ ನಾನು ಹೋರಾಡ್ತಿರುವುದಾಗಿ ಬರ್ತಾ ಇದ್ದೀರಲ್ಲ, ಏನ್ ಹೇಳ್ಬೇಕು? ಕಾರ್ಮುಗಿಲನ್ನು ಕಂಡಾಗ ನವಿಲು ಗರಿಬಿಚ್ಚಿ ನರ್ತಿಸ್ತದೆ, ನವಿಲು ಕುಣಿತದೆ ಎನ್ನುವುದಾಗಿ ಕೆಂಬುತ್ತ ಕುಣಿಲಿಕ್ಕೆ ಹೋದ್ರೆ ಏನಾಗ್ತದೆ ಗುರುವರ್ಯ? ಗುರುಗಳು ಎನ್ನುವ ಗೌರವದಿಂದ ತಲೆ ತಗ್ಗಿಸಿ ಹೋಗ್ತಾ ಇದ್ದೇನೆ. ಹಸ್ತಕ್ಷೇಪ ಮಾಡಿದ್ರೆ ಅಭಿಮನ್ಯುವಿನ ಕೈಯಲ್ಲಿರುವ ಬಾಣ ಗುರು ದ್ರೋಣರ ಕುತ್ತಿಗೆಗೂ ಬಂದಿತ್ತು.